ಆಡು ನಚನ ಪಾಣಿ ಊರಾಗ ಹಚ್ಚತ ನಾಚಿನ ಮಣಿ, ಆಡು ನಚನ ಪಾಣಿ ಊರಾಗ ಹಚ್ಚ ನಾಚ ಮಣಿ. ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡು ನಚನ ಪಾಣಿ, ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡು ನಚನ ಪಾಣಿ, ಆಡು ನಚನ ಪಾಣಿ ಊರಾಗ ಹಚ್ಚತ ನಾಚ ಮಣಿ, ಆಡು ನಚನ ಪಾಣಿ ಊರಾಗ ಹಚ್ಚತ ನಾಚ ಮಣಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟಾನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗೊಂದು ದಾರ ಕಟ್ಟ್ಯಾನು. ನಮ್ಮ ನಾಟಕ ಹುಡುಗ ಕಾಲಗೊಂದು ದಾರ ಕಟ್ಟ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತೆ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲಗೊಂದು ದಾರ ಕಟ್ಟ್ಯಾನು. ನಮ್ಮ ಮಾವನ ಮಗ ಕಾಲಗೊಂದು ದಾರ ಕಟ್ಟ್ಯಾನು.
ಸಂಜಿಕ ಬರ್ತನ ತೆಗಿಯ ಮಣಿಯ ಗೇಟ, ಸಂಜಿಕ ಬರ್ತನ ತೆಗಿಯ ಮಣಿಯ ಗೇಟ, ಮಾಡೋನು ಫಸ್ಟ್ ನೈಟ ನೀ ಆರ್ತ ಟೂಬ ಲೈಟ, ಮಾಡೋನು ಫಸ್ಟ್ ನೈಟ ನೀ ಆರ್ತ ಟೂಬ ಲೈಟ, ಬೆಳತನಕ ಒದ್ದಾಡಿ ಹೋಗಿದ್ದ ನಿನ್ನ ತಾಟ. ಸಂಜಿಕ ಬರ್ತನ ತೆಗಿಯ ಮಣಿಯ ಗೇಟ, ಮಾಡೋನು ಫಸ್ಟ್ ನೈಟ ನೀ ಆರ್ತ ಟೂಬ ಲೈಟ, ಮಾಡೋನು ಫಸ್ಟ್ ನೈಟ ನೀ ಆರ್ತ ಟೂಬ ಲೈಟ, ಬೆಳತನಕ ಒದ್ದಾಡಿ ಹೋಗಿದ್ದ ನಿನ್ನ ಸಾಟ.
ಯಾವ ಊರಾಕಿ?
मैंने मैं सपना सपना में सजना सजना में दिल आ गया, मैं सजना में दिल आ गया, मैं सजना में दिल आ गया। मैंने मैं सपना सपना में सजना सजना में दिल आ गया, मैं सजना में दिल आ गया, मैं सजना में दिल आ गया।
ಗೊಡ್ಚಿನ ಮಲಿಕೆ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗವ ಕುಂದ ತಿನಿಸಿದ್ದು ಮಾರತಿಲ್ಲ. ಹೌದಲೆ ಹುಕ್ಕೇರಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದೇಲೆ ಹುಕ್ಕೇರಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಗೊಡಚಿನ ಮಲಿಕೆ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ರಸ ಕುಡಿಸಿದ್ದು ಮರತಿಲ್ಲ. ಹೌದೇಲೆ
ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನ್ನಿಸಿದ್ದನ್ನೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ.
ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ.
ಎದಕ್ ಬಂದಿ ಎದಕ್ ಬಂದಿ?
ಹತ್ತೈತಿ ತಂಡಿ ಬೆಚ್ಚ ನಿನ್ನ ಗುಂಡಿ, ಬಾಯಾಗ ಇಡತಣ ಉಂಡಿ, ತಿಳಿತ ಹೋಗ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬೆಚ್ಚ ನಿನ್ನ ಗುಂಡಿ, ಬಾಯಾಗ ಇಡತಣ ಉಂಡಿ, ತಿಳಿತ ಹೋಗ ನಿನ್ನ ತಿಂಡಿ.
ಬಾಳೈತ ತಿಂಡಿ ತೋರ್ಸಿನ ಕಿಂಡಿ ಹುಚ್ಚ ಜಂಪರ ಗುಂಡಿ, ಎಷ್ಟದ ಮನಿನ ಉಂಡಿ ಬಾಳೈತ ತಿಂಡಿ ತೋರ್ಸಿನ ಕಿಂಡಿ ಹುಚ್ಚ ಜಂಪರ ಗುಂಡಿ, ಎಷ್ಟದ ಮಣ್ಣಿನ ಉಂಡಿ.
ಏ ದಾರಿ ಬಿಟ್ಟೆ ನಿಂದ್ರ ನಮ್ದು ಅರ್ಜೆಂಟ್ ಕೆಲಸ ಐತಿ.
ಯಾವ ಊರಾಕಿ? ಯಾವ ಊರಾಕಿ? ಯಾವ ಊರಾಕಿ?
ನೀವು ಅರ್ಜೆಂಟ್ ಇಂದ ಬರ್ತೀರಂತ ಗೊತ್ತಾಗಿ ನಾವು ಹಿಂದ ದಾರಿ ಬಿಟ್ಟು ನಿಂತೀವ್ರಿ ಮೇಡಮ್ ಅವ್ರ.
ಎದಕ್ ಬಂದಿ? ಎದಕ್ ಬಂದಿ?
ನಮ್ಮದು ಗಂಡಸರ ಹಿಂದಿಂದ ಆಗಿ ಬರಂಗಿಲ್ಲ, ಏನೇ ಇದ್ರ ಮುಂದಿಂದ ಮುಂದೆ ಹೋಕ್ಯನ ದಾರಿ ಬಿಡ.
ಎದಕ್ ಬಂದಿ?
ಹೌದ ಗಿಡ್ಡಿ, ನಮ್ದು ಒಂದ ಸರ್ಕಲ್. ನನಗೂ ಯಾವತ್ತು ಹೆಂಗಸರು ಹಿಂದ ಆದೋಗು ರೂಢಾನ ಇಲ್ಲ, ಯಾವತ್ತು ಅವರ ಮುಂದ
ಎದಕ್ ಬಂದಿ?
ಮಾಡಕ್
ಆದೋಗು ರೂಢಾನ ಐತೆ. ಅದಕ್ಕ ನೀ ಇಟ್ಲೆ ಕಡಕ್ಲೆ ಮಾತಾಡ್ತಿ ಅಂದ್ರೆ ಯಾರ ಮಗಳನಿ?
ಯಾವ ಊರಾಕಿ?
ಒಂದು ಬುಕ್ಕ ಪೆನ್ನು ತಗೋ ಬರ್ಕೋ ಹೇಳ್ತೀನಿ.
ಹಾ ಹೇಳಂತ್ರ ಬರ್ಕೋತನ.
ಯಾವ ಊರಾಕಿ?
ಹುಬ್ಳಿಯಾಗ ಹುಲಿ ಅನಸ್ಕೊಂಡ, ಬೆಂಗಳೂರು ದೊರೆ ಅನಸ್ಕೊಂಡ, ಮಂಗಳೂರು ನರಿ ಅನಸ್ಕೊಂಡ, ಸುರಪುರ ಸಾವುಕಾರ ಅನಸ್ಕೊಂಡ, ಈ ಊರ ವೀರೇಗೌಡನ ಗೊತ್ತನ, ಅವನ ಕೈಯಾಗ ವೀರ ಚತುರ ಅನಸ್ಕೊಂಡ, ಸೀತಾಪತಿಯವ್ರ ಮಗಳು ರತ್ನ.
ಹೌದು. ಹಾ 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 ಹೌದ.
ಏ ಬಂಟಿ, ಏ
ಹಾ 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 very very beautiful name Ratna.
ಹೇಳ ಆಂಟಿ,
Shri ರತ್ನನೋ ಇಲ್ಲ ಪುರುಷ ರತ್ನನೋ? ನನ್ನ ಪ್ರೀತಿಯ ಬಯಸಿ ಬಂದ ಫ್ಲವರ್ ರತ್ನನೋ?
ನಿನ್ನ ಸಾಬೂನ್ ಶಿವನ.
ಈ ರತ್ನನು ಹೆಸರಿಗೆ ಯಾವ ಹೆಸರು ಹಚ್ಚಿದ್ರು ಚಂದನ.
ಹಾ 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 ಯಾ ಹೆಸರು ಹಚ್ಚಿದ್ರು ಚಂದನ. ನಿನ್ನ ಹೆಸರೇನಂತ ಕೇಳ.
ಹೌದು ಅಂದಂಗ ನಿಂದು ಹೆಸರು ಏನು?
ನನ್ನ ಹೆಸರು ಕೇಳ್ತೀಯ? ಚಿನ್ನ. ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ರಘುರಾಮನೂ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರ ಸೀತೆಯ ಕೈ ಹಿಡಿದು ವನವಾಸ ಕಂಡ ಸೀತಾಪತಿನೂ ಅಲ್ಲ, ಮೈಸೂರಲ್ಲಿ ಮೆರೆದಾಡಿ ವರ್ಣದಲ್ಲಿ ಕಾದಾಡಿ ಬದಾಮಿ ಅಣಕನಂಗದಲ್ಲಿ ಗೆದ್ದ ಬಿಗಿದ ರಘುರಾಮ ಅಂತಾರ.
ಓ ಅಂದು ನೀ ನಮ್ಮ ಅಪ್ಪನ ಮಿರ್ಸೋಂಗ್ ಕಾಂತಿ ಅಂದಂಗಾತು.
ನಿಮ್ಮ ಅಪ್ಪನ ಮೀರಿಸುವಂಗಲ್ಲ, ನೀ ನನ್ನ ಕೈ ಹಿಡಿದು ಕುಣಿದು ಎತ್ತು ತಿಳ್ಕೊ, ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮಾಡಿ ಇರಬಲ್ಲೆ ನಾನ.
ಯಾಕ ಮಗನ ತಂಡಿ ಗಿಂಡಿ ಹತ್ತತ್ತನ ಹೆಂಗ ಸಾವಕಾಶ ಹತ್ರ ಬರಕತ್ತಿಯಲ್ಲ
ಹುಡುಗಿ ತಂಡ ಹಿಡಿದಿಲ್ಲ, ತಂಡ ಹತ್ತಿಗೆ ನಿನ್ನ ಹಿಂದೆ ಬರುವಂಗ ನನಗೊಂದ್ಸಲ್ಪ ಜ್ವರ ಬಿಡಾಕತ್ಯಾವ.
ಅಂದಂಗ ನನ್ನ ಮ್ಯಾಗ ನಿನ್ನ ಸಣ್ಣ ಗ್ಲೌ ಚಲೋ ಆಗೈತಿ ಅಂದಂಗಾತ್.
ಜೀವ ನೆನ್ಸಂಗಿಲ್ಲ,
ಆಗೈತ ನಾಕೇನೈತಿ, ಆಗೇ ಬಿಟ್ಟೈತಿ. ಆಗಿ ಒಂದು ಮೂರು ತಾಸಾತು, ನನಗೂ ಈಗ ಪಾತ್ರ ಕೊಟ್ಟಾರು, ಅದಕ್ಕೆ ಲವ್ ಆಗೈತಿ ಭಾಳ.
ಮಾತ್ರೆ ಹಂಗ ಮೋಡಿ ಮಾಡಿ ನನ್ನ ಬಂಗಾರದ ಬಾಡಿ ಹಚ್ಚಿ ಕಟ್ಟ ಹುಚ್ಚಿಡಂಗ್ ಮಾಡಿದಿಲ್ಲೋ ನನ್ನ ರಾಜ್ಯ
ಜೀವ ನೆನ್ಸಂಗಿಲ್ಲ.
ಹೌದಾ?
ನೆನಸಾಕತ್ತತಿ ನಿಂದ
ಹಂಗಾದ್ರ ಒಂದು ಉಗದ ಕಿಸಿಂದ ಮುಗಿಸ್ಲ.
ಹಂಗೆ ತಿಕ್ಕ್ಯಾರ.
ಎದಕ್ ಬಂದಿ? ಎದಕ್ ಬಂದಿ? ಎದಕ್ ಬಂದಿ?
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದುಕ, ಮೊದಲ ಜವಾರಿ ಮನಕ ಹುಡುಗಿ ಬಾವಮ್ಯರ ಕಣಕ.
ಯಾವ ಊರಾಕಿ ಯಾವ ಊರಾಕಿ?
ಬಾದಾಮಿ ಹಾಕಿ.
ಎದಕ್ ಬಂದಿ?
ಕುಂಬಾರಳಕ್.
ಕೆತ್ತಾಕ. ಏ ಸುಮರ್ಲೆ.
ಎದಕ್ ಬಂದಿ?
ಕೆತ್ತಾಕ.
ಸಡ್ಡಡಿ ನೋಡುನು, ಇನ್ನೊಂದ್ ಬಡ್ಕೊಂಡ್ ನೋಡುನು.
ನಂದ ಬ್ಯಾನಾಗತ್ತ ನಿಂದಲ್ಲ.
ಎದಕಾರ ಬಡ್ಕೊಂಡಿ?
ಹದಿನಾರರ ಹುಡುಗಿ ಬಂದಾಳ ಹದಕ, ಏ ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳು ಪ್ರೀತಿಯ ಪದುಕ. ಮೊದಲ ಹೇ ಮೊದಲ ಹೇ ಮೊದಲ ಜವಾರಿ ಮಣ್ಣಕ ಬಂದರ ಬಾವಮ್ಮರ ಕಣಕ, ಮೊದಲ ಜವಾರಿ ಮಣ್ಣಕ ಬಂದರ ಬಾವಮ್ಮರ ಕಣಕ. ನಿನ್ನ ಹುಳಕ ಬಂದ ನಿಂತದಿನಿ ಕನಕ. ಅಲಲಲ ತುಣಕ ತುಣಿಯತಿ ತುಣ ತುಣಕ ಹುಡುಗಿ ಬಂದದಿನಿ ಹದಕ. ಕೂದಲ ಬಿಟ್ಟಿ ಮನಕಲ ತನಕ, ಕೂದಲ ಬಿಟ್ಟಿ ಮನಕಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಏ ಮೊದಲ ಜವಾರಿ ಮನಕ ಬಂದರ ಬಾವಮ್ಮರ ಕನಕ, ಮೊದಲ ಜವಾರಿ ಮನಕ ಬಂದರ ಬಾವಮ್ಮರ ಕನಕ. ಸೇಬು ಹಣ್ಣಿನ ಮಾಟ ಹುಡುಗಂಗ ಆತ ನೈಟ್ ಪೇಟ. ಹಾಕತೀನಿ ಪೇಟ ಹಗಲೆಲ್ಲ ಮಾಡಬ್ಯಾಡ ಟಾಟ.
ಕಾಣತಿ ನೈಸ, ಏ ರಚಿತನಕ್ಕಿಂತ ಕಾಣತಿ ನೈಸ, ಕುಂತರು ನಿಂತರು ನಿನ್ನದ ದ್ಯಾಸ. ಮೊದಲ ಹೇ ಮೊದಲ ಹೇ ಮೊದಲ ಜವರಿ ಮಣ್ಣಕ ಬಂದರ ಬಾವಮ್ಮರ ಕನಕ, ಮೊದಲ ಜವರಿ ಮಣ್ಣಕ ಬಂದರ ಬಾವಮ್ಮರ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಏ ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಹೇ ಮೊದಲ ಹೇ ಮೊದಲ ಜವರಿ ಮಣ್ಣಕ ಬಂದರ ಬಾವಮ್ಮರ ಕನಕ. ಲ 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 ಲ.
ಎದಕ್ ಬಂದಿ ಎದಕ್ ಬಂದಿ? ಆರ್ಶಕ್ತಿ ಆರ್ಶಕ್ತಿ ಆರ್ಶಕ್ತಿ.
ಏ ಏ ನಿರಶಕ್ತಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಮಪ್ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪಾದನಲ್ಲ, ಯಾರ
ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಅಂಜಿಕೆ ನನಗಿಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ, ಈಗ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತಿನು ಫುಲ್ ಶಕ್ತಿ.
ಆರ್ಶಕ್ತಿ
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ನನ್ನ ನೀ ಯಾವ ಕೇಳವ. ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ.
ಊರ ಹೊರಗ ಒಬ್ಬನ ಕರೆಸಿ ಅಂಜಕಿ ಹಾಕ್ಯಾರ, ಎಲ್ಲಿ ಸಿಕ್ಕಲಿ ಕಡಿಬೇಕಂತ ದನಗಿ ಅಬಸ್ಯಾರ. ಅಂದು ಮಗ ಅಲ್ಲ ಅರಬಿ ಹಾವ ಬಿಟ್ಟರ, ಅಂದು ಬಳಗೈತಿ ಬರವಂದ ಕೈಯ ಹತ್ತಿರ.
ಜೋತ್ ಬಿದ್ದಾವ ಹುಡುಗಿ ಜೋತ್ ಬಿದ್ದಾವ,
ಏನ ಏನ ಏನ
ಕಿವಿಯಾನ ಎಡ್ಡು ಜಮಕೆ ಜೋತ್ ಬಿದ್ದಾವ, ಜೋತ್ ಬಿದ್ದಾವ ಹುಡುಗಿ ಜೋತ್ ಬಿದ್ದಾವ, ಕಿವಿಯಾನ ಎರಡು ಜಮಕೆ ಜೋತ್ ಬಿದ್ದಾವ, ಜೋತ್ ಬಿದ್ದಾವ, ಜೋತ್ ಬಿದ್ದಾವ.
ನಿನ್ನೂ ಬಿದ್ದಾವ ನಾನು ಬಿದ್ದಾವ.
ಇನ್ನೊಂದ್ ಸ್ವಲ್ಪ ಎತ್ತ.
ಇಲ್ಲಿ ಎಲ್ಲರಿಗೆ ಯಾವ ಕಾಣಲತ್ತ ಗೊತ್ತಾಗಿದ್ಲ ಅವ್ರಿಗೆ.
ನಾಲ್ಕು ರಾತ್ರಿ ಬಿಟ್ರೆ ನೀವು ಇಬ್ರಾಗ ರಾತ್ರಿ ಅಟ್ಟ
ಇನ್ನೊಂದ್ ಸ್ವಲ್ಪ ಎತ್ತ.
ಜೋತ್ ಬಿದ್ದಿದ್ದು ನಿನ್ನೂ ಕಾಣ್ತಾವ, ನನ್ನ ಕಾಣಲ್ಲ ಅವ್ರಿಗೆ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ನೋಡಕ ಕಾಣ್ರ ಪುಗುಷಟ ಸಿಕ್ಕೈತ ಬಿಡ್ತಾರನ.
ಕಾಲೆತ್ ನೋಡುನು.
ಯಾವ್ರಾಗದಾರ್ರಿ?
ಚಪ್ಪಲ್ ನೋಡೋಣ, ಚಪ್ಪಲ್.
ಒನ್ಸ್ ಮೋರ್ ರತಿ ಮನ್ಮಥರಿಗೆ ಶುಭವಾಗಲಿ.
ಹಾ ಬಾರಪ್ಪ, ನೀನು ಬರ್ದ ಬಂದಿ, ನಮ್ಗೊಂದ್ ಸ್ವಲ್ಪ ಆಶೀರ್ವಾದ ಮಾಡ್ಬೇಕೇನ?
ಏ ಇದು ಆಶೀರ್ವಾದ ಅಲ್ಲೇ ಬಂಡ, ಒಂದು ನಮೂನಿ ನಮೂನಿ ಹೊಟ್ಯಾಗ ಬೆಂಕಿ ಬಿದ್ದಂಗ ಆದತ್ತು ನನಗ.
ಅವನವನ್ ಹಾಡಿ ನಾ ಈಗೀಗ ಕೈ ಹಿಡಿದು ಕುಣಿದ್ರೆ ನಿನಗೆ ಯಾಕೆ ಹೊಟ್ಟಿ ಉರ್ಲಿ ತಮ್ಮ?
ಲೇ ಲೇ ದೋಸ್ತ, ಇದು ಐತ್ಲೆ ಆಕಾಡ್ತಿರಿಂತತಿ, ಇದು ನನಗೆ ಕಪಾಟ್ ಲೇ ಅಪ್ಪ. ಈ ಕಪಾಟ್ನ್ಯಾಗ ನಾನು ಏನೋ ಏನೋ ಇಟ್ಟು ಏನೇನೋ ತೆಗಿಬೇಕಂತ ಮಾಡಿನ.
ಈ
ಇದನ್ನ ಕಸ್ಕೋಬೇಡ ಆ ಮಾತ್ ನೀ.
ತಮ್ಮ, ಈ ಕಪಾಟ್ನ್ಯಾಗ ಕೂತ್ ನಾನು ಮೂರ್ ತಾಸ ಆತ. ಈಗ ಈ ಕಪಾಟಿಗೆ ಏನ ಇದ್ರು ಈ ಒಂದ ರಾಮಂದ ಕಪಾಟ್ ಇದೀಗ. ಯಾಕಂದ್ರೆ ಈಗ ಹೊಸ ಅಪ್ಲಿಕೇಶನ್ ಹಾಕಿನಿ ನಾನು ಬಂದು. ಅಪ್ಲಿಕೇಶನ್ ಚಾರ್ಜ
ಎದಕ್ ಬಂದಿ?
ಅಲ್ಲಿ ನೀ ಯಾಕಾಗ್ತಿ ರೋಷ? ಇದು ಸುಮ್ ಹಂಗ ಪ್ರೀತಿ ಐತಿ, ಇದೇ ಜಗದ ನಡತಿ ರೀತಿ.
ಅಲ್ಲ ರತ್ನ, ಇದನ್ನ ನೋಡಿ ಆಗೈತಿ ನನಗ ಭೀತಿ. ಇವ್ ಅದಾನ್ಲ ಮಗ ಕರೆ ಕರೆ ಮಾರು ಕೋತಿ, ಇವ್ ನೀ ಹೆಂಗ ಮನಸ್ಸೋತೆ?
ಮನಸ್ಸು ಸೋತಾಳು, ಮನಸ್ಸು ಬಿಚ್ಚಿ ಕೊಟ್ಟಾಳು, ಮನಸ್ಸು ಸೋಲಾಕ ಅಲ್ಲ. ಇವಳು ಮುಂದೆ ತಮ್ಮ ನಿನ್ನ ಮಾತು ಏನೂ ನಡೀದಿಲ್ಲ. ಈ ರಾಮನ ಮಾತು ಅಟ್ಟ ನಡೀತಾವ.
ಲೇ ಎದಕ್ಕೆ ಜಗಳ ಸಾಯಕತ್ತಾರ ಹಿಡ್ಕೊ.
ಮೇಡಮ್ ಮಾರ,
ಹೇಳ್ರಿ ಮಮ್ಮರ.
ನೀವು ಹುಚ್ಕೊಂಡೇನ್ರಿ?
ಇಲ್ರಿ ಶಾನ್ಯಾಗನ್ರಿ.
ಹಾ ನಾ ಹುಚ್ಚಿ ಅಂಡೀನಿ, ಶಾನೆ ಗಂಡಿ ನಿಮ್ಮ ಮಾಮ ಹಿಡ್ಕೊ. ಸರಿ ಕೈ ಬಿಡು ಸಾಕು, ಕೊಟ್ಟ ತಿಕ್ಕಾಡೋದು ನಂಗೆ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೇನೆ, ಕಣ್ ಮುಂದ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ
ಅಳಗಲ ಹಿಡಿಬ್ಯಾಡ್ರಿ. ಎಲ್ಲ ಮರತನ ಮರತಂಗ ಇರತನ, ನೆನಪಾದರ ಒಳಗೊಳಗ ಅಳತನ.
ನಾವು ಫ್ರೆಂಡ್ಸ್ ಇದ್ದಂಗ ಫ್ರೆಂಡ್ಸ್.
ನಾ ಯಾರು ಗೊತ್ತನ್ರಿ? ನಾ ಯಾರು ಗೊತ್ತ?
ಅಲ್ಲ ಅವನವನ ಫ್ರೆಂಡ್ಸ್ ಬ್ಯಾಡ, ಬ್ಯಾರೆ ಏನ್ರ ಮಾಡ್ಕೊಲ,
ಆ
ನಾ ಯಾರು ಗೊತ್ತನ್ರಿ?
ಬ್ಯಾರೆ ಏನ್ರ ಮಾಡ್ಕೋತನ.
ಅವನ ಅವನ್ನ
ಅಣ್ಣ ಅಣ್ಣ
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ
ಕನಸ ಕಂಡ ಜೀವ ಮರತೈತಿ ಯಾಕ ತಿರುಗುವ, ಕನಸ ಕಂಡ ಜೀವ ಮರತೈತಿ ಅಣ್ಣಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ನಿನಗ ಆಕಿ ನಿನಗ ಅಟ್ಟ ಅಣ್ಣಂದಾಳ ನೋಡ. ಆಕಿ ಅಚ್ಚಿ ಹಾಕ್ ಸಂಬಂಧನ ಇಲ್ಲಿ ಗಲ್ಲದ ಮೇಲೆ ಸಪ್ನ ಅಂತೇಳಿ.
ಕನ್ನಡಿ ನೋಡನು,
ಯಪ್ಪ
ನೀ ನೀ ಈ ಗಲ್ಲದ ಮೇಲೆ ಹಚ್ಚಿ ಹಾಕೊಂಡಿರ್ಬೇಕ, ನಾ ಬ್ಯಾನರ್ದಾಗ ಎದಿ ಮೇಲೆ ಹಾಕೊಂಡ್ಬಿಟ್ಟ ನಾಗ
ಕನ್ನಡಿ ನೋಡನು, ಕನ್ನಡಿ ನೋಡನು,
ಅಯ್ಯೋ ಅಪ್ಪೋ, ವಜ್ಜಗೈತಿ ಎದಿ ಮೇಲೆ ಕೂತಾರ. ಈಗ ಇಳಿಸ್ತಳಗ ವಜ್ಜಗೈತಿ ಎಲ್ರಿ. ಮತ್ತ
ಇವನಿಗೆ ಅಣ್ಣ ಅಂದ್ರೆ ನಿಂಗೆ ಕಾಕ ಅಂತೀನಿ ಅಟ್.
ಕನ್ನಡಿ ನೋಡನು.
ಕಾಕ ಅಂದ್ಲು, ಇನ್ನೇನು ಮಾಡೋದು
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಹಿಂದಾಡೆ ಮಾಮ ತಾಳ ನಡಿ ಮತ್ತೆ ಮಾಡೋದು. ಈ ಒಂದು ಗೆಚ್ಚ ಗಿಲ್ಗಿಲ್ಲಿ
ಮಾಮ ಅಂದ್ರ ಹೋಗಿ ಅಣ್ಣ ಅಂದ.
ತಿಂಡಿತ್ತಂದ್ರ
ಕರ್ರೆ ಕರ್ರೆ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬೆಟ್ಟದ ಜಾತಿ ಮಗ ಅಲ್ಲ,
ತಿಂಡಿತ್ತಂದ್ರ
ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ ಮಾರ ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ಹೇಳ್ರಿ ಸರ. ಕರೆ ಕರಬ ಕರಿತೀನಿ, ಕರೆ ಕರಬ ಕರಿತೀನಿ. ಅವಾಗ ಕರ್ದಿದ್ದ ಗಂಡಸರ್ನ ಹೆಂಗಸರ್ನಲ್ಲ ಹೋಗ.
ಹೆಂಗ
ನೀ ಬರ್ಗೆಟ್ ನಿಂತಿದ್ ನಮ್ಗೆ ಗೊತ್ತೈತಿ, ಹೋಗ ಅವನ ಜೊತೆ.
ಏ ಹುಡುಗಿ, ನಾವ್ಯಾಕೆ ಬರ್ಗೆಟ್ ನಿಂದ್ರನು? ಬರ್ಗೆಟ್ ನಿಲ್ಲಾರ್ದ ಹಂಗ ಸೀದಾನ ನಿಂತು ನಾವ್ ಈಗ ಬರ್ಗೆಟ್ಟಿಲ್ಲ. ಹೊತ್ತು.
ಚುನುಮರಿ ಅನ್ನು, ಚುನುಮರಿ ಅನ್ನು.
ಚುಮ್ಮರ್.
ನಿಮ್ಮ ಅಪ್ಪ ಹೆಣ್ಮರಿ.
ನಿಮ್ಮವ್ ಹೆಣ್ಮರಿ, ನಿಮ್ಮವ್ ಹೆಣ್ಮರಿ.
ನಿಮ್ಮಪ್ಪ ನಿಮ್ಮಪ್ಪ ಗಂಡ ಬರ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರುತಿನ ಕಾಡಕ್ಕಾಗಿ ಬಾರ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜಗಿ ನಿಂತಿನ ನಾಯಿಂದ, ಏನಾಗೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಅವನ ಅವನ ಹಂಗೆ ಸ್ಟೇಜ್ ಮೇಲೆ ಧೂಳು ಹೇಳುವಲಾಗೈತನ, ಅಟ ಧೂಳು ಹೇಳಂಗ್ ಬಡಿಲ್ಲ ಬರ್ತದೆ ತಗೋದಟ ಇನ್ನೊಂದ್ ಸಾಂಗ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ್ ತುಂಬ ಓಡಾಡಿ ಅನ್ನತ್ತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ನಾ ಗ್ಯಾಸ್ ರಿಪೇರಿ ಮಾಡ್ತೀನಿ ಬರ್ರಿ. ಯಾ, Thank you.
ಕಂಗ್ರಾಚುಲೇಷನ್.
ನಾ ಆಂಟಿ ಆಗಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ್ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟಿ ಮಂಗಳರ ದಿವಸ ಕರೆಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಚಡಚಿನ ಮಲಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ, ಗೋಕಾಕ ಕರೆದಂತ ಬೆಳಗಾವ ತುಂಬ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನಿಸಿದ್ದನ್ನೆಲ್ಲ ಉಣಿಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ, ನಿನ್ನ ಬಿಟ್ಟ ಹೊಟ್ಯಾಗ ಏನು ದಕ್ಕವಲ್ದ ಗಳಗಳ ಅಳತಿ, ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತವಲ್ತ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಬಾಳ ಚಂದ ಭವಿಷ್ಯರ ನಿನ್ನ ಹೆಸರು ಗೆಳತಿ ಬನದ ಗಾಡಿಗೆ, ಗೊತ್ತಿಲ್ಲದಂಗ ಹೂವಂತ ಒಪ್ಪೀನಿ ಮದುವೆಯ ಬಾಡಿಗೆ, ಹಂಗರ ಬರಲೇ ನಿನ್ನ ಮದುವೆಗೆ ಗಾಡಿಯ ಬಡಿಗೆ, ಕಣ್ಣಿನ ಗಳಗಳ ಬಿದ್ದರು ಹೊಳಿತೈತಿ ನಿನ್ನ ಕಣ್ಣ ಕಾಡಿಗೆ, ಜೀವನದಾಗ ಹೇಳಬರದಂಗ ಆಗೋಯ್ತೋ ಜೀವ, ಗುಣವಾಣಿ ಗುಣ ನುಡಿಯದಿ ಒಳದಂಗ ಸತ್ತೈತೋ ಜೀವ.
ಹಾ, ಈ ಸಲ ಧೂಳಿ ಎತ್ತಿ ನೋಡು ಫಸ್ಟ್ ಸ್ಟೇಜ್ ಮೇಲೆ.
ತಾಯಿ ಆಗ್ತಿದ್ದೀರಾ.
ಹೋಗೋಣಪ್ಪ,
ನಡೀಪ ಹೋಗುನು ಮಾತು ಬರ್ನು.
ಬಂದ ಬಿಡು ಡೌಟ್ ನಮ್ಮ ಸಂಬಂಧ ಕಾಯಿಲೆ ಎಲ್ಲಾರು.
ಬಾ ಬಾ.
ನಾಡಿ.
ನೀ ಇಲ್ದ ಹೊತ್ತ.